ಮೊದಲಿಗೆ ಜನ್ಮದಾತೆಯನ್ನು, ಜಗನ್ಮಾತೆಯನ್ನು ಸ್ಮರಿಸಿಕೊಂಡು ವೇದಿಕೆಯ ಮೇಲಿರುವ ಪೂಜ್ಯರಾದ ಶ್ರೀ ವನ್ಮನಿ ಗುರುಗಳು ಮತ್ತು ಶ್ರೀ ನಿಂಬಾಳ್ಕರ್ ಸರ್ ಆದಿಯಾಗಿ ಎಲ್ಲ ಗುರುಗಳಿಗೆ ನಮಸ್ಕಾರಗಳು. ಪೂಜ್ಯರಾದ ಶ್ರೀಮತಿ ದುಮಾಳೆ ಮೇಡಮ್ ಮತ್ತು ಭೋಜೆ ಮೇಡಮ್ ಆದಿಯಾಗಿ ಎಲ್ಲ ಗುರುಮಾತೆಯರಿಗೆ ನಮಸ್ಕಾರಗಳು. ಇಲ್ಲಿ ಸಮಾವೇಶಗೊಂಡಿರುವ ಪ್ರೀತಿಯ ಸೋದರ ಸೋದರಿಯರೇ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರಗಳು. ನಾನು ಕಾರ್ಯಕ್ರಮದಲ್ಲಿ ಕೂತಾಗ ತಲೆಯೊಳಗೊಂದು ವಿಚಾರ ಬಂತು. ನಿಮ್ಮದು ಎಸ್ ಎಸ್ ಎಲ್ ಸಿ ಮುಗಿದು ಹದಿನೆಂಟು ವರ್ಷ ಆಯಿತು. ಸ್ಟೇಜ್ ಮೇಲೆ ಹದಿನೆಂಟು ಜನ ಟೀಚರ್ಸ್ ಇದ್ದಾರೆ. ನೀವು ಎಣಸಿಲ್ಲ ಬಹುತೇಕ, ಏನೋ ಕಾಕತಾಳೀಯ ಇದೆ ಇದರೊಳಗಡೆ. ಇಷ್ಟು ಜನ ಗುರುಗಳು ವೇದಿಕೆ ಮೇಲೆ ಇದ್ದು ಗುರುವಂದನೆ ಮಾಡಿದ್ದನ್ನು ನಾನು ಇದೇ ಮೊದಲನೇ ಸಾರಿ ನೋಡ್ತಾ ಇದ್ದೀನಿ. ಬಹಳ ಕಡೆ ಮಾಡ್ತಾರೆ, ಶ್ರದ್ಧೆಯಿಂದ ಮಾಡ್ತಾರೆ, ಆದರೆ ನೀವು ಆಯೋಜನೆ ಮಾಡಿರೋ ರೀತಿ ಬಹಳ ಚೆನ್ನಾಗಿದೆ. ಎಲ್ಲರೂ ಪೇಟ ಸುತ್ಕೊಂಡಿದ್ದೀರಿ. ಬಹುತೇಕ ಸ್ಕೂಲಿಗೆ ಬರ್ಬೇಕಾದ್ರೆ ಯೂನಿಫಾರ್ಮ್ ಹಾಕೋತಿದ್ರು ಇಲ್ಲೋ, ಇವತ್ತು ಎಲ್ಲರೂ ಯೂನಿಫಾರ್ಮಲ್ಲಿ ಇದ್ದೀರಿ. ನಿಮ್ಮದೇ ಕಲರ್ ಬೇರೆ ಇದೆ, ನಿಮ್ಮದೇ ಕಲರ್ ಬೇರೆ, ಇವ್ರದೇ ಕಲರ್ ಬೇರೆ ಇದೆ. ಈ ಮೂರು ಕಲರ್ ಎಲ್ಲ ಸೇರಿ ನಿಮ್ಮ ಹಳಿ ಕಲರ್ನೆಲ್ಲ ನಿಮ್ಗೆ ನೆನಪು ತರ್ತಾ ಇದ್ದಾವಲ್ಲ. ಒಂದು ನಾಲ್ಕೈದು ಜನ ಅನಿಸಿಕೆ ಹೇಳಿದ್ರಿ, ಭಾಳ ಚೆನ್ನಾಗಿ ಮಾತಾಡಿದ್ರಿ, ನಿಮ್ಮ ವಯಸ್ಸಿಗೆ ತಕ್ಕಂಗೆ ಮಾತಾಡಿದ್ರಿ. ಆದರೆ ನೀವು ಹೊಡೆದಾಡಿದ್ದು ಬಡ್ದಾಡಿದ್ದು ಯಾರು ಹೇಳಲೇ ಇಲ್ಲ. The beauty of student life lies there, ಅಲ್ಲಿ ಇರ್ತದ ಅದು. ಸರ್ ಪಾಠ ಮಾಡುವಾಗ ನೀವು ಗದ್ದಲ ಮಾಡಿ, ಸರ್ ಕೇಳಿದಾಗ ದೇವ್ರು ಕುಂತಂಗೆ ಕುಂತು ನಮಗೇನು ಗೊತ್ತೇ ಇಲ್ಲ ಅನ್ನಂಗೆ ನಾಟಕ ಮಾಡಿರ್ತೀವಲ್ಲ, ಅದು ಒಬ್ಬೊಬ್ಬರೇ ಇದ್ದಾಗ ನೆನಪು ಆಗ್ತದೆ. ಚಾಡಿ ಹೇಳಿದ್ದು, ದೂಡಿದ್ದು, ಚೂಟಿದ್ದು, ಇವೆಲ್ಲ ಸ್ಟೂಡೆಂಟ್ ಲೈಫ್ ಬ್ಯೂಟೀಸ್ ಅವು. ಅದನ್ನು ಅನುಭವಿಸ್ಬೇಕು. ಅದನ್ನು ಅವಾಗ ಅನುಭವಿಸ್ಲಾರ್ದೆ ಯಾವಾಗೂ ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. ಅಂಥ ಎಲ್ಲ ನೆನಪುಗಳನ್ನು ಮೆಲುಕು ಹಾಕುವಂಥ ಒಂದು ಗಳಿಗೆಯಲ್ಲಿ ನಾವು ನೀವೆಲ್ಲ ಸೇರಿದ್ದೀವಿ. ನೀವು ಮೈ ಆಟೋಗ್ರಾಫ್ ಅಂತ ಒಂದು ಕನ್ನಡದಲ್ಲಿ ಮೂವಿ ಇದೆ, ನೋಡಿರ್ಬೇಕು ಸುದೀಪ್. ಎಲ್ಲ ಪ್ರೋಗ್ರಾಮ್ ಮುಗಿದ್ಮೇಲೆ ಊಟ ಮಾಡುವಾಗ ಆ ಹಾಡು ಹಾಕಿಸ್ರಿ ಮೈಕ್ನವ್ರ ಕಡೆ, ಸವಿ ಸವಿ ನೆನಪು ಸಾವಿರ ನೆನಪು, ಎಷ್ಟು ಸುಂದರವಾದ ಹಾಡು. ಹಾಗೆ ವಿದ್ಯಾರ್ಥಿ ಜೀವನದಲ್ಲಿ ನಮಗೆ ಗೊತ್ತಿರಲಾರದ ಹಾಗೆ ನಮ್ಮ ಭವಿಷ್ಯಕ್ಕೆ ಬೇಕಾದಂಥ ಎಲ್ಲ ಪೂರ್ವ ತಯಾರಿಯನ್ನ ಗುರುಗಳು ಮಾಡಿರ್ತಾರೆ. ಈಗ ನಾವೆಲ್ಲ ವಯಸ್ಸಿಗೆ ಬಂದ ಮೇಲೆ ಏನೇನೇನೇನೋ ಅಂತೀವಿ, ಆದ್ರೆ ಅವಾಗ ಅವ್ರು ಏನು ಕಲಿಸ್ತಿರ್ತಾರಲ್ಲ ಅದ್ರದ್ದು ಕಿಮ್ಮತ್ತು ನಮ್ಗೆ ಗೊತ್ತಾಗೋದಿಲ್ಲ. ಮಾರ್ಕ್ ಟ್ವೈನ್ ಅಂತ ಒಬ್ಬ ವಿದ್ವಾಂಸರಿದ್ದಾರೆ, ಅವರೊಂದು ಮಾತು ಹೇಳಿದ್ದಾರೆ, ಇಪ್ಪತ್ತು ವರುಷಗಳಾದ ಮೇಲೆ ನೀವು ಈಗ ಏನು ಮಾಡುತ್ತಿದ್ದೀರಿ ಎನ್ನುವುದಕ್ಕಿಂತ ಏನು ಮಾಡುತ್ತಿಲ್ಲ ಎನ್ನುವುದರ ಬಗ್ಗೆ ವಿಚಾರ ಮಾಡುತ್ತೀರಿ ಅಂತ ಮಾರ್ಕ್ ಟ್ವೈನ್ ಮಾತಿದೆ. ಈಗ ನಿಮ್ದು ಎಸ್ ಎಸ್ ಎಲ್ ಸಿ ಮುಗಿದು ಇಪ್ಪತ್ತು ವರ್ಷ ಆಗೋದಕ್ಕೆ ಬಂತು. ಅವಾಗ ನೀವು ಹತ್ತನೇ ಕ್ಲಾಸ್ ಒಳಗಿದ್ದಾಗ ಏನು ಮಾಡಿದ್ರಿ ಅನ್ನೋದಕ್ಕಿಂತ ಏನು ಮಾಡಿಲ್ಲ ಅನ್ನೋದು ಬಹಳ ಮ್ಯಾಟರ್ ಆಗ್ತದೆ. ಅದಕ್ಕೆ ನಮ್ಮ ಗುರುಗಳು, ನಮ್ಮ ಶಿಕ್ಷಕರು ಅಂದರೆ ನಮ್ಮ ಜೀವನಕ್ಕೊಂದು ದಾರಿ ದೀಪ ಇದ್ದ ಹಾಗೆ. ನಾವೇನು ಊಟ ಮಾಡ್ತೇವಲ್ಲ ಅನ್ನ, ಅದರೊಳಗಡೆ ಅವ್ರ ಹೆಸರು ಬರೆದಿರ್ತದೆ, ಅವ್ರ ಶ್ರಮ ಇರ್ತದೆ, ಅವರ ಅವರ ಯೋಜನೆಗಳಿರ್ತವೆ, ಅವರ ಕನಸುಗಳಿರ್ತದೆ. ಅಂಥ ಗುರುಗಳನ್ನು ಅಭಿವಂದಿಸುವ ಸಲುವಾಗಿ ಗುರುವಂದನ ಅಂತ ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಮಾಂತೇಶ್ ಅವ್ರು ಹೇಳಿದ ಹಾಗೆ ಬಹಳ ಕಾಲದಿಂದಲೂ ಗುರುಗಳಿಗೆ ನಮ್ಮಲ್ಲಿ ಅಭಿನಂದನೆಯನ್ನು ಅರ್ಪಣೆ ಮಾಡೋ ಪದ್ಧತಿ ಇದೆ. ಆದ್ರೆ ಇತ್ತೀಚೆಗೆ ಇದೊಂದು ದೊಡ್ಡ ದೊಡ್ಡ ಪದ್ಧತಿ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಒಂದೊಂದು ಬ್ಯಾಚ್ನವ್ರು ಗುಂಪು ಕಟ್ಕೊಂಡು ಮಾಡ್ತಿದ್ದಾರೆ. ಗುರುವಿನ ಪಾತ್ರ ಬಹಳ ದೊಡ್ಡದಿದೆ, ನಿಮಗೆಲ್ಲ ಗೊತ್ತಿದೆ. ಒಂದು ಸಣ್ಣ ಘಟನೆ ಹೇಳ್ತೀನಿ. ಒಮ್ಮೆ ಅಲೆಕ್ಸಾಂಡರ್ ಒಂದು ಮೆರವಣಿಗೆ ನಡೆದಿರ್ತದೆ. ಅಲೆಕ್ಸಾಂಡರ್ನ ಮೆರವಣಿಗೆ ಅಂದ್ರೆ ಬಹಳ ದೊಡ್ಡ ಮೆರವಣಿಗೆ. ಮ್ಯಾಸಿಡೋನಿಯಾ ರಾಜ್ಯದ ರಾಜ ಆತ ಗ್ರೀಕ್ ದೇಶದೊಳಗಡೆ. ಅವನಿಗೆ ಜಗತ್ತು ಗೆಲ್ಲಬೇಕು ಅಂತ ಕನಸಿರ್ತದೆ. ಅವನು ಎಲ್ಲೆಲ್ಲಿಗೆ ಹೋಗ್ತಾನಲ್ಲ ಅಲ್ಲಿ ಆ ದೇಶದೊಳಗಡೆ ಇರುವಂಥವ್ರನ್ನ ಸೋಲಿಸಿ ಅಲ್ಲಿ ವಿಶೇಷನೆಲ್ಲ ತಗೊಂಡು ಬರ್ತಿರ್ತಾನೆ. ಬಂದ ಮೇಲೆ ಅದೊಂದು ವಿಜಯೋತ್ಸವ ಮಾಡ್ತಿರ್ತಾನೆ. ಅವನ ಮೆರವಣಿಗೆ ನಡೆಯೋ ಕಾಲಕ್ಕೆ ಮ್ಯಾಸಿಡೋನಿಯಾದ ಜನ ಎಲ್ಲ ತಲೆ ಬಗ್ಗಿಸಿ ನಿಂತು ಅವನಿಗೆ ಸ್ವಾಗತ ಮಾಡ್ತಿರ್ತಾರೆ. ಯಾಕೆಂದ್ರೆ ಅವನು ರಾಜ, ಬಹಳ ದೊಡ್ಡ ರಾಜ. ಅವನ ಮೆರವಣಿಗೆ ಊರ್ ನಡುವೆ ಬಂದಾಗ ಅವ ಕೂತ ರಥವನ್ನ ನಿಲ್ಸಿ ಅಂತ ಹೇಳ್ತಾನೆ. ರಥ ನಿಲ್ಲಿಸ್ತಾರೆ ಎಲ್ಲರೂ. ಅವನ ರಥದಿಂದ ಕೆಳಗೆ ಇಳಿತಾನೆ. ಇಳಿದು ನಡ್ಕೊಂಡು ಜನರ ಗುಂಪು ಹತ್ರ ಹೋಗ್ತಾನೆ. ಹೋಗಿ ಆ ಜನರ ಗುಂಪು ಒಳಗಡೆ ಇದ್ದ ಒಬ್ಬ ವಯಸ್ಸಾದ ಅಜ್ಜನಿಗೆ ನಮಸ್ಕಾರ ಮಾಡ್ತಾನೆ. ಎಲ್ಲರಿಗೂ ಆಶ್ಚರ್ಯ ಆಗ್ತದೆ. ಜಗದ್ವಿಜೇತ ಅಲೆಕ್ಸಾಂಡರ್ ಅವ್ರ ಅಪ್ಪನಿಗೂ ನಮಸ್ಕಾರ ಮಾಡ್ತಿರ್ಲಿಲ್ಲ. ಅವರಪ್ಪ ಫಿಲಿಪ್. ಅಪ್ಪನಿಗೂ ನಮಸ್ಕಾರ ಮಾಡ್ಲಾರ್ದ ಅಲೆಕ್ಸಾಂಡರ್ ಇಷ್ಟು ಮಂದಿ ಗುಂಪಿನೊಳಗಡೆ ಇದ್ದ ಒಬ್ಬ ಸಾಮಾನ್ಯ ಹಣ್ಣು ಹಣ್ಣಾದ ಮುದುಕನಿಗೆ ಯಾಕೆ ನಮಸ್ಕಾರ ಮಾಡ್ತಾ ಇದ್ದಾನೆ ಅಂತ ಎಲ್ಲರ ತಲೆಯೊಳಗಡೆ ಪ್ರಶ್ನೆ ಬರ್ತದೆ. ಆಮೇಲೆ ಮೆರವಣಿಗೆ ಹೋಗ್ತದೆ. ಮನೆಗೆ ಹೋದ್ಮೇಲೆ ಮಂತ್ರಿ ಪ್ರಶ್ನೆ ಕೇಳ್ತಾನೆ ಅಲೆಕ್ಸಾಂಡರ್ನ, ಮಹಾರಾಜರೇ, ನೀವು ಯಾಕೆ ಅವ್ರಿಗೆ ನಮಸ್ಕಾರ ಮಾಡಿದ್ರಿ, ಅವ್ರು ಯಾರು ಅಂತ. ಅವಾಗ ಅಲೆಕ್ಸಾಂಡರ್ ಹೇಳ್ತಾನೆ, ಅವ್ರು ಯಾರು ಅಂದ್ರೆ he is my preceptor Aristotle, ಅವ್ರು ನನ್ನ ಗುರುಗಳು ಅರಿಸ್ಟಾಟಲ್. ಅಲೆಕ್ಸಾಂಡರ್ ಹೇಳಿದ ಒಂದು ಮೂರು ಮಾತಿದಾವೆ, ಬಹಳ ಸುಂದರ ಮಾತು, ನಿಮ್ಗೆ ಗೊತ್ತಿರಬೇಕು. ಅವ ಅಂತಾನೆ, My father brought me from heaven to the earth, whereas my preceptor Aristotle took me to the heaven from the earth. ಬಹಳ ಸುಂದರ ಮಾತಿದು. My father give me a life perishable, whereas my teacher, my guru, my preceptor Aristotle gave me a life imperishable. ಯಾಕೆ ನಾ ಅಜ್ಜಗೆ ನಮಸ್ಕಾರ ಮಾಡಿದೆ ಅಂದ್ರೆ, ಆ ಅಜ್ಜ ನನ್ನ ಗುರು. ನಮ್ಮಪ್ಪ ನನಗೇನು ಜೀವನ ಕೊಟ್ಟಿದ್ದಾನಲ್ಲ, ಇದು ಅಶಾಶ್ವತವಾದ ಜೀವನ, ನಶ್ವರವಾದ ಜೀವನ, ಕಿಮ್ಮತ್ತಿಲ್ಲದ ಜೀವನ. ನಮ್ಮ ಗುರುಗಳೇನು ಜನ್ಮ ಕೊಟ್ಟಿದಾರಲ್ಲ, ಅದಕ್ಕೆ ದ್ವಿಜ ಅಂತ ಕರೀತಾರೆ ನಮ್ಮಲ್ಲಿ. ನಮ್ಗೆ ಎರಡು ಜನ್ಮ, ತಾಯಿ ಗರ್ಭದಿಂದ ಹುಟ್ಟೋದು ಒಂದು ಜನ್ಮ, ಗುರುವಿನ ಗುರು ಕೊಟ್ಟ ಅಕ್ಷರದಿಂದ ಅರಿವು ಹುಟ್ಟೋದು ಮತ್ತೊಂದು ಜನ್ಮ. My preceptor gave me life a life imperishable, ಶಾಶ್ವತವಾದ ಜೀವನವನ್ನ ಕೊಟ್ಟ. ಎಷ್ಟು ಚಂದ ಮಾತು ಹೇಳಿದ ನೋಡಿ ಅಲೆಕ್ಸಾಂಡರ್. ನಮ್ಮಪ್ಪ ನನ್ನನ್ನ ಸ್ವರ್ಗದಿಂದ ಭೂಮಿಗೆ ಕರ್ಕೊಂಡು ಬಂದ್ರೆ, ನನ್ನ ಗುರು ನನ್ನನ್ನ ಭೂಮಿಯಿಂದ ಸ್ವರ್ಗಕ್ಕೆ ಕರ್ಕೊಂಡು ಹೋದ ಅಂತ ಹೇಳ್ತಾನೆ. ಅಂತಲೇ ಗುರುವನ್ನ ಆರಾಧಿಸುವಂತ ಪದ್ಧತಿ, ಗುರುವನ್ನ ಗೌರವಿಸುವಂಥ ಪದ್ಧತಿ, ಗುರುವನ್ನ ಅನುಕರಿಸುವಂತ ಪದ್ಧತಿ ಆನೂಚಾನವಾಗಿ ನಮ್ಮಲ್ಲಿ ನಡ್ಕೊಂಡು ಬಂದಿದೆ. ಅದನ್ನ ನೀವು ಕೂಡ ಕೃತಜ್ಞತಾ ದೃಷ್ಟಿಯಿಂದ ಮಾಡಿದ್ದೀರಿ. ಹದಿನೆಂಟು ವರ್ಷಗಳ ಹಿಂದೆ ನಿಮಗೆ ಅಕ್ಷರ ವಿದ್ಯೆಯನ್ನ ನೀಡಿದಂಥ ಎಲ್ಲಾ ಗುರುಗಳನ್ನ ಒಂದು ಕಡೆ ಸೇರಿಸಿ, ಅವರು ಕಲಿಸಿದ ಆ ಪಾಠಗಳನ್ನ, ಹೇಳಿದ ಪ್ರವಚನಗಳನ್ನ ಸ್ಮರಿಸಿ ಅವರನ್ನ ಗೌರವಿಸುವಂತ ಪರಿಪಾಠ ಹಾಕೊಂಡಿದ್ದೀರಿ. ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೆಯದನ್ನು ಮಾಡ್ಲಿ. ನಿಮ್ಮ ಗುರುಗಳ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಹೀಗೆ ಇರಲಿ. ಮತ್ತು ನಿಮ್ಮ ಗುರುಗಳೆಲ್ಲ ಒಬ್ಬೊಬ್ರು ಒಂದೊಂದು ಮುತ್ತೆ, ಒಬ್ಬೊಬ್ರು ಒಂದೊಂದು ರತ್ನಗಳೇ. ಎಲ್ಲರೂ ಮಾತಾಡುವಾಗ ಹೊನ್ಮನಿ ಸರ್ ಹೆಸರು ಹೇಳಿದ್ರು, ಅನಿಸಿಕೆ ಹೇಳೋರು. ಮತ್ತೆ ವಕ್ಕುನ್ ಸರ್ ಕೂಡ ಹೇಳಿದ್ರು, ಹೇಳಲೇಬೇಕು. ನನಗನ್ಸೋ ಮಟ್ಟಿಗೆ ನೇಜ್ ಒಳಗಿರೋರು ಮುಂದಿನ ಎರಡು ಮೂರು ತಲೆಮಾರು ಫಿಕ್ಸ್ ಹೊನ್ಮನಿ ಸರ್ ಹೆಸರು ಹೇಳ್ತಾರೆ. ಅವ್ರೊಂದು ಮಾತಂದ್ರಲ್ಲ, ಅವರು ನಮಗೆ ತಂದೆ ಇದ್ದ ಹಾಗೆ, ಮಾರ್ಗದರ್ಶಕರಿದ್ದ ಹಾಗೆ ಮತ್ತು ಅನ್ನದಾನಿ ಇದ್ದ ಹಾಗೆ. ಈ ಊರಿಗೆ ಬಂದು ಮಾಸ್ತರ್ಗಳಿಗೆಲ್ಲ ಅನ್ನ ಹಾಕಿದಾರ ಅವ್ರು. ಈ ಊರಿಗೆ ಯಾರ್ಯಾರು ಸೇವೆ ಸಲ್ಲಿಸೋದಕ್ಕೆ ಬಂದಿದಾರೋ ಅವರಿಗೆಲ್ಲ ಅನ್ನ ಹಾಕಿದಾರ ಅವ್ರು. ನನ್ನ ಕಡೆ ಲಕ್ಷ್ಯ ಕೊಡಿ, ಈ ಕಡೆ ಲಕ್ಷ್ಯ ಕೊಡಿ. ಈ ಊರಿಗೆ ಯಾರ್ಯಾರು ಕಲಿಸೋದಕ್ಕೆ ಬಂದಿದಾರಲ್ಲ ಅವ್ರಿಗೆಲ್ಲ ಅನ್ನ ಹಾಕಿದಾರ ಅವ್ರು. ನೀವೆಲ್ಲ ಎಷ್ಟು ಕಾಳಜಿ ಮಾಡ್ತಿದ್ರಲ್ಲ ಅವ್ರು ಭಾಷಣಕ್ಕೆ ನಿಂತಾಗ ಕೂಡ್ರಿ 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 ಅಂತ. ಯಾಕಂದ್ರೆ ಅವ್ರಿಗೆ ಹಾರ್ಟಿಗೆ ಸ್ವಲ್ಪ ಸಮಸ್ಯೆ ಆಗಿದೆ. ಅಫ್ಕೋರ್ಸ್ ಹಾರ್ಟ್ ಅದು ಅದು ಒಂದು ಜೀವಿಲ್ಲದ ವಸ್ತು. ಆದ್ರೆ ಅವ್ರ ಪ್ರೀತಿ ಎಷ್ಟೋ ಸಾವಿರ ಹಾರ್ಟ್ ಒಳಗಡೆ ಮನೆ ಮಾಡಿರೋದ್ರಿಂದ ಇನ್ನೂ ಒಂದು ಇಪ್ಪತ್ತೈದು ವರ್ಷ ಅವ್ರ ಹಾರ್ಟ್ಗೆ ಏನೂ ಆಗೋದಿಲ್ಲ. ಸಚ್ ಎ ಗ್ರೇಟ್ ಟೀಚರ್ಸ್, ಅಷ್ಟು ಒಳ್ಳೆ ಗುರುಗಳು ನಿಮಗೆಲ್ಲ ಸಿಕ್ಕಿದ್ದಾರೆ. ಅವರ ಪ್ರೀತಿ, ಅವರ ಮಾರ್ಗದರ್ಶನ ನಿಮ್ಮೆಲ್ಲರ ಹತ್ತಿರ ಇದೆ. ಅಂಥವರ ಪ್ರೀತಿಯನ್ನ ನೀವು ಜೋಪಾನ ಮಾಡಿ ಅಂತ ಹೇಳಿ ಒಂದ್ ಎರಡು ಮೂರು ವಿಚಾರಗಳನ್ನ ನಿಮ್ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ.
ಒಂದು ಮಾತು ಚೀನಿ ಭಾಷೆಯಲ್ಲಿ ಇರುವಂಥ ಗಾದೆ ಅದು. ಎಲ್ಲ ನಾಳೆಗಳ ಎಲ್ಲ ಹೂವುಗಳು ಇವತ್ತಿನ ಬೀಜಗಳಲ್ಲಿ ಅಡಗಿವೆ. ಬಹಳ ಸುಂದರ ಮಾತಿದು. ಎಲ್ಲ ನಾಳೆಗಳ ಎಲ್ಲ ಹೂವುಗಳ ಬೀಜಗಳು, ಎಲ್ಲ ನಾಳೆಗಳ ಎಲ್ಲ ಹೂವುಗಳು ಇವತ್ತಿನ ಬೀಜಗಳಲ್ಲಿ ಅಡಗಿವೆ. ಚೀನಿ ಭಾಷೆ ಒಂದು ಪ್ರಾವರ್ಬ್ ಇದು ಮಾತು. ನಾವು ಇಡೀ ದಿನ ಯಾವುದಕ್ಕೆ ನೀರೆರೆಯುತ್ತೇವೆ ಎನ್ನುವುದರ ಮೇಲೆ ನಮ್ಮ ಜೀವನ ನಿರ್ಧಾರಿತವಾಗುತ್ತದೆ. ಸರ್ ಹೇಳಿದ್ರಲ್ಲ, ದೀಪಂಕರ್ ಸರ್ ಮಾತಾಡುವಾಗ, ನೀವೆಲ್ಲ ಸೆಟಲ್ ಆಗಿದ್ದೀರಿ, ಲೈಫ್ ಬಗ್ಗೆ ಕೇರ್ ಮಾಡಿ ಅಂತ ಹೇಳಿದ್ರಲ್ಲ. ಈಗ ನಾವು ಲೈಫ್ ಬಗ್ಗೆ ಕೇರ್ ಮಾಡಬೇಕಾಗಿದೆ. ನಾವು ಯಾವ ಪ್ರಯಾರಿಟೀಸ್ನ, ಯಾವ ಆದ್ಯತೆಗಳನ್ನ ನಾವು ಗಮನಿಸ್ತೇವೋ, ಯಾವುದಕ್ಕೆ ನಾವು ಪೋಷಣೆ ಮಾಡ್ತೇವೋ ಅದರ ಮೇಲೆ ನಮ್ಮ ಜೀವನ ನಿಂತಿರ್ತದೆ. ಒಂದು ಚೌಪದಿ ಇದೆ, ಯಾರೇ ಹೇಳಲಿ ನೂರು ಬದುಕು ನಿನ್ನದೋ ಗೆಳೆಯ, ಬೋಧಿಯೆಡೆ ಕುಳಿತೊಡನೆ ನೀ ಬುದ್ಧನಾಗುವೆಯ, ಮತಿಯಂತೆ ಯತಿ ನೀನು ಮುದ್ದು ರಾಮ ಅಂತ ಒಂದು ಮಾತಿದೆ. ಯಾರೇನಂತಾರೆ ಅನ್ನೋದು ಮುಖ್ಯ ಆಗೋದಿಲ್ಲ, ಯಾರೇನು ಅಪೇಕ್ಷೆ ಪಡ್ತಾರೆ ಅನ್ನೋದು ಮುಖ್ಯ ಆಗೋದಿಲ್ಲ. ನಾವು ಹೇಗೆ ಆಲೋಚನೆ ಮಾಡ್ತೇವೋ ಹಾಗೆ ನಮ್ಮ ಜೀವನ ಇರ್ತದೆ. ನಾವೇನು ವಿಚಾರ ಮಾಡ್ತೇವೋ, ನಾವೇನು ಆಲೋಚನೆಗಳನ್ನು ಮಾಡ್ತೇವೋ ಆ ಆಲೋಚನೆಗಳೇ ನಮ್ಮ ಜೀವನವನ್ನು ನಿರ್ಧಾರ ಮಾಡ್ತವೆ. ಇನ್ನೊಂದು ಮಾತಿದೆ, ಎಷ್ಟು ಚಂದ ಇದೆ ನೋಡಿ. ನಿಮ್ಮ ಬದುಕಿಗೆ ನೀವೇ ಹೊಣೆಗಾರರು. You are responsible, you are responsible for your life. ನಾವು ಒಮ್ಮೊಮ್ಮೆ ಏನ್ ಮಾಡ್ತೀವಿ, ನಂಗೆ ಸಾಲ್ಯಾಗ ಸರ್ ಚಂದಂಗೆ ಪಾಠ ಮಾಡಿದ್ರ, ನಮ್ಮಪ್ಪ ಅವ್ವ ಕೇಳಿದ್ದೆಲ್ಲ ಕೊಟ್ಟಿದ್ರ, ನಮ್ಮೂರಾಗೆಲ್ಲ ಶುದ್ಧ ಇಟ್ಟಿದ್ರ, ನಾ ಹೆಂಗೋ ಇರ್ತಿದ್ದೆ ಅಂತೀವಿ. ಇದನ್ನ ಮೂರ್ಖರಷ್ಟ ಹೇಳೋದಕ್ಕೆ ಸಾಧ್ಯ ಇದೆ. We are responsible for our life. ನಮ್ಮ ಜೀವನದೊಳಗೆ ಏನೇ ಆದ್ರೂ ಅದಕ್ಕೆ ನಾವೇ ಹೊಣೆಗಾರ. ಅದು ಒಳ್ಳೆಯದರ ಆಗ್ಲಿ ಕೆಟ್ಟದ್ದರ ಆಗ್ಲಿ. ಯಾಕೆ ಅಂದ್ರೆ ನಾವು ಅಸಮರ್ಪಕ ಕಾರ್ಯಕ್ಕಾಗಿ ಬೇರೆಯವರನ್ನ ದೂಷಿಸೋದ್ರೊಳಗೆ ಅರ್ಥ ಇಲ್ಲ, ಏನೂ ಅರ್ಥ ಇಲ್ಲ. ಈಗ ನೋಡ್ರಿ, ನಿಮ್ ಬ್ಯಾಚ್ ಒಳಗ ಯಾರೋ ಒಬ್ರು ಒಂದ್ ಲಕ್ಷ ದೀಡ್ ಲಕ್ಷ ರೂಪಾಯಿ ದುಡಿತಿರ್ಬೋದು ತಿಂಗಳಿಗೆ. ಅವರು ಅದ ಸಾಲಿ, ಅದ ಊರು, ಅದ ಮಾಸ್ತರ್, ಅದ ರೂಮ್. ಅವ್ರಿಗೆ ದೀಡ್ ಲಕ್ಷ ರೂಪಾಯಿ ಪಗಾರ ಸಿಕ್ಕೈತಿ, ನಮ್ಗೆ ಏನೂ ಸಿಗುದಿಲ್ಲ ಅಂದ್ರೆ ಅರ್ಥ ಏನು? ಅವ್ರು ಹೆಂಗ್ ಅವ್ರ ಲೈಫ್ಗೆ ರೆಸ್ಪಾನ್ಸಿಬಲ್ ಅದಾರೋ ಹಂಗ ನಾವು ನಮ್ಮ ಲೈಫ್ಗೆ ರೆಸ್ಪಾನ್ಸಿಬಲ್ ಅದೀವಿ. ನಮ್ಮ ಲೈಫನ್ನ ನಾವು ಹೆಂಗ್ ಮೆಜರ್ ಮಾಡ್ಬೇಕು ಅಂದ್ರೆ ಬೇರೆಯವರಿಗಿಂತ ಮೇಲ್ಮಟ್ಟದಲ್ಲಿ ಇರೋದು ಶ್ರೇಷ್ಠತೆ ಅಲ್ಲ. ಈಗ ಶ್ರೀಧರ್ ಸರ್ ಮ್ಯಾಥಮೆಟಿಕ್ಸ್ ಭಾಳ ಚಂದ, ವಕ್ಕುನ್ ಅಲ್ಲ ವಕ್ಕುನ್ ಸರ್ದು ಮ್ಯಾಥಮೆಟಿಕ್ಸ್ ಭಾಳ ಚಂದ, ಶ್ರೀಧರ್ ಸರ್ದು ಸೈನ್ಸ್ ಭಾಳ ಚಂದ, ಮೇಡಮ್ ಇಂಗ್ಲೀಷ್ ಭಾಳ ಚಂದ. ಇಲ್ಲಿ ಮ್ಯಾಥ್ಸ್ನವ್ರು ಇಂಗ್ಲೀಷ್ಗೆ, ಇಂಗ್ಲೀಷ್ನವ್ರು ಹಿಂದಿಗೆ, ಹಿಂದಿಯವ್ರು ಕನ್ನಡ ಕಂಪ್ಯಾರಿಸನ್ ಮಾಡಬಾರ್ದು. ನಮ್ಗೆ ಯಾವಾಗ ಬೇಜಾರಾಗ್ತೈತಿ ಅಂದ್ರೆ ಬೇರೆಯವ್ರ ಜೊತೆ ನಮ್ಮನ್ನು ಹೋಲಿಕೆ ಮಾಡಿಕೊಂಡೆವು ಅಂದ್ರೆ ನಮ್ಗೆ ಅತೃಪ್ತಿ ಸಿಗ್ತದೆ. ಅವ್ರು ಏನಂತಾರೆ, ಇತರರಿಗಿಂತ ಮೇಲ್ಮಟ್ಟದಲ್ಲಿರುವುದರಲ್ಲಿ ಶ್ರೇಷ್ಠತೆ ಇಲ್ಲ, ಬೇರೆಯವ್ರಿಗಿಂತ ದೊಡ್ಡವರಾದ್ವಿ ಅಂದ್ರೆ ಚಲೋ ಅಲ್ಲ. ಮತ್ತೆ ಎದ್ರೊಳಗೆ ಶ್ರೇಷ್ಠತೆ ಇದೆ ಅಂದ್ರೆ ನಿನ್ನ ಹಿಂದಿನ ಅಸ್ತಿತ್ವಕ್ಕಿಂತ ಮೇಲ್ಮಟ್ಟದಲ್ಲಿರುವುದರಲ್ಲಿ ಶ್ರೇಷ್ಠತೆ ಇದೆ. ಈಗ ನಾನ್ ನಿನ್ನೆ ಹೆಂಗಿದ್ನಲ್ಲ ಇವತ್ತು ಹಂಗಿರಬಾರ್ದು.
ಸ್ವಲ್ಪ ಸುಧಾರಣೆ ಆಗ್ಬೇಕು, ಅಪ್ಡೇಟ್ ಆಗ್ಬೇಕು, ಅಪ್ಡೇಟ್ ಆಗ್ಬೇಕು. ನೋಡ್ರಿ, ಮೊಬೈಲ್ ಅಂಗಡಿಗೆ ಹೋದ್ವಿ ಅಂದ್ರೆ ಅಪ್ಡೇಟೆಡ್ ವರ್ಷನ್ ಕೇಳ್ತೀವಿ ನಾವು. ಟಿವಿ ಅಂಗಡಿಗೆ ಹೋಗಿದ್ವಿ ಹೋದೆವು ಅಂದ್ರೆ ಇದಕ್ಕಿಂತ ಅಪ್ಡೇಟ್ ಯಾವ್ದೈತಿ ಅಂತ ಕೇಳ್ತೀವಿ. ಸಾದಾ ಹರಿದು ಹೋಗೋ ಅರಿವಿ ಅಂಗಡಿಗೆ ಹೋದ್ವಿ ಅಂದ್ರೆ ಇದಕ್ಕಿಂತ ಅಪ್ಡೇಟ್ ಆಗಿದ್ದು ಯಾವ್ದು ಕೇಳ್ತೀವಿ. ಮಟೀರಿಯಲ್ ಅಪ್ಡೇಟ್ ಆಗ್ಬೇಕಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ, ಮತ್ತು ನಾವು ಅಪ್ಡೇಟ್ ಆಗ್ಬೇಕಲ್ಲ, ನಾವು ಅಪ್ಡೇಟ್ ಆಗ್ಬೇಕು, ನಾವು ಸುಧಾರಿಸ್ಬೇಕಲ್ಲ. ಅದಕ್ಕೆ ಅವ್ರು ಏನಂತಾರೆ, ನಾವು ಅಪ್ಡೇಟ್ ಆಗೋದ್ರ ಮೇಲೆ, ನಮ್ಮ ನಿನ್ನೆಗಿಂತ ಇಂದನ್ನು ಸುಧಾರಿಸಿಕೊಳ್ಳೋದ್ರ ಮೇಲೆ ನಮ್ಮ ಜೀವನದ ಸು ಒಳ್ಳೆತನ ನಿಂತಿದೆ ಅಂತ. ರೂಮಿ ಅಂತ ಒಬ್ಬ ಬಹಳ ಶ್ರೇಷ್ಠ ತತ್ವಜ್ಞಾನಿ ಒಂದು ಮಾತು ಹೇಳಿದ್ದಾರೆ. ಪ್ರಜಾವಾಣಿ ಪೇಪರಲ್ಲಿ ಬಂದಿತ್ತು, ಬಹುತೇಕ ನೀವು ಯಾರಾದರೂ ಪೇಪರ್ ಓದ್ತಿರ್ಬೇಕು. ನಿನ್ನೆ ನಾನು ಬುದ್ಧಿವಂತನಾಗಿದ್ದೆ, ಆದ್ದರಿಂದ ಜಗತ್ತನ್ನು ಬದಲಾಯಿಸ ಬಯಸಿದ್ದೆ. ಇಂದು ನಾನು ವಿವೇಕಿಯಾಗಿದ್ದೇನೆ, ಆದ್ದರಿಂದ ನಾನು ಬದಲಾಗುತ್ತೇನೆ. ಬಹಳ ಚಂದ ಮಾತಿದು. ಈಗ ಇವರೆಲ್ಲ ಟೀಚರ್ಸ್ ಅಫ್ಕೋರ್ಸ್, ಹಿಂಗೆ ನಿಮಗೆ ಪಿ ಯು ಹೋದ್ಮೇಲೆ ಲೆಕ್ಚರ್ ಸಿಕ್ಕಿರ್ತಾರೆ, ಡಿಗ್ರಿಗೆ ಹೋದ್ಮೇಲೆ ಪ್ರೊಫೆಸರ್ಸ್ ಸಿಕ್ಕಿರ್ತಾರೆ. ಇವರೆಲ್ಲರಿಗಿಂತ ಶ್ರೇಷ್ಠ ಟೀಚರ್ ಒಬ್ರಿದಾರೆ. ಆ ಟೀಚರ್ ಯಾರು ಅಂದ್ರೆ nature. Nature is a teacher and life also itself it is a teacher. It teaches everything else. ಜೀವನ ಎಲ್ಲ ಕಲಿಸ್ತದೆ. ಶಾಲ್ಯಾಗ ಸರ್ ಟೀಚರ್ ಕಲಿಸಿದ್ದಕ್ಕಿಂತ ಹೆಚ್ಚು ನಿಮ್ಗೆ ನಿಮ್ಮ ಜೀವನ ಕಲಿಸೋದೋ ಇಲ್ಲೋ ಕಲಿಸೋದೋ ಇಲ್ಲೋ. ನಾವು ಜೀವನದಿಂದ ಏನು ಕಲ್ಕೋಬೇಕು ಅಂದ್ರೆ ರೂಮಿ ಹೇಳೋ ಮಾತು ತಿಳ್ಕೋಬೇಕು. ಅವ್ರು ಎಷ್ಟು ಚಂದ ಹೇಳ್ತಾರೆ ನೋಡ್ರಿ, ನಿನ್ನೆ ನಾನು ಬುದ್ಧಿವಂತನಾಗಿದ್ದೆ, ಆದ್ದರಿಂದ ಜಗತ್ತನ್ನು ಬದಲಾಯಿಸ ಬಯಸಿದ್ದೆ. ಇಂದು ನಾನು ವಿವೇಕಿಯಾಗಿದ್ದೇನೆ, ಆದ್ದರಿಂದ ನಾನು ಬದಲಾಗುತ್ತೇನೆ. Never try to change the world, be the change that you you wish to change the world. ನೀವು ಏನು ಬೇರೆಯವ್ರು ಬದಲಿ ಆಗ್ಬೇಕಂತ ಅಪೇಕ್ಷೆ ಪಡ್ತೀರಲ್ಲ, ಮೊದಲು ನಿಮ್ಮೊಳಗೆ ಬದಲಿ ಮಾಡ್ಕೋಬೇಕು. If you want to be happily, ಜೀವನದಾಗ ನಾಲ್ಕು ದಿವ್ಸ ನಕ್ಕೋತ ಎಲ್ಲರ ಜೊತೆ ಖುಷಿ ಖುಷಿಯಾಗಿರ್ಬೇಕು ಅಂದ್ರೆ ಚೇಂಜ್ your self. ಬೇರೆಯವ್ರನ್ನ ಬದಲಿ ಮಾಡಕ್ ಹೋದೆವು ಅಂದ್ರೆ, ಬೇರೆಯವ್ರನ್ನ ಸುಧಾರಿಸೋದಕ್ಕೆ ಹೋದೆವು ಅಂದ್ರೆ ಆಲ್ವೇಸ್ ಎಕ್ಸ್ಪೆಕ್ಟೇಷನ್ಸ್ ಹರ್ಟ್ಸ್. ಯಾವಾಗಲೂ ನಿರೀಕ್ಷೆಗಳು ನಮಗೆ ದುಃಖಗಳನ್ನ ಕೊಡ್ತಾವೆ. ಅದಕ್ಕೆ ತಿಳುವಳಿಕೆ ಬಂದ ಮೇಲೆ, ವ್ಯವಹಾರ ಕೌಶಲ್ಯಗಳು ಬಂದ ಮೇಲೆ, ಜೀವನದಲ್ಲಿ ನೆಲೆ ನಿಂತ ಮೇಲೆ, ನಮ್ ನಮ್ ಸ್ವಾವಲಂಬನೆ ನಮ್ಗೆ ಗೊತ್ತಾದ್ಮೇಲೆ ನಮ್ಮ ದೋಷಗಳನ್ನ ಕಡಿಮೆ ಮಾಡಿಕೊಳ್ಳೋದನ್ನ ನಾವು ಕಲಿಬೇಕು. ನಮ್ಮ ಏನ್ ಮಿಸ್ಟೇಕ್ಸ್ ಇರ್ತಾವಲ್ಲ, ಗೊತ್ತಾಗ್ಲಾರ್ದಂಗ ಯಾರ್ಯಾರ್ದೋ ಜೊತೆ ಜಗಳ ಮಾಡಿರ್ತೀವಿ, ಗೊತ್ತಾಗ್ಲಾರ್ದಂಗ ಯಾರ್ಯಾರ್ದೋ ಜೊತೆ ವೈರತ್ವವನ್ನು ಇಟ್ಕೊಂಡಿರ್ತೀವಿ. ವೈರದಿಂದ ದ್ವೇಷದಿಂದ ಜಗತ್ ಕಟ್ಟಕ್ ಆಗತೈತೇನು? ಪ್ರೇಮದಿಂದ ಜಗತ್ತು ಕಟ್ಟಕ್ಕಾಗುತ್ತೆ, ಸ್ನೇಹದಿಂದ ಜಗತ್ತು ಕಟ್ಟಕ್ಕಾಗುತ್ತೆ, ವೈರದಿಂದ ದ್ವೇಷದಿಂದ ಜಗತ್ ಕಟ್ಟಕ್ ಆಗೋದಿಲ್ಲ. ಅದಕ್ಕೆ ನಮ್ಮ ಜೀವನದಲ್ಲಿ ಆನಂದ ಸಿಗ್ಬೇಕಂದ್ರೆ ನಾವೆಲ್ಲರೂ ಅಪ್ಡೇಟ್ ಆಗಬೇಕು. ಹಳೆಯ ನೆನಪುಗಳನ್ನೇ ಪಾಠಗಳನ್ನಾಗಿ ಮಾಡಿಕೊಂಡು ಹೊಸ ಸುಧಾರಣೆಗಳನ್ನ ಮಾಡ್ಕೋಬೇಕು. ಒಂದು ಮಾತಿದೆ, ಬಹಳ ಚಂದ ಮಾತು, ಫೈವ್ ಎ ಎಂ ಕ್ಲಬ್ನೊಳಗಿನ ಬುಕ್. ಭೂತಕಾಲಗಳು ಪಾಠಗಳನ್ನು ಕಲಿಯುವ ಪಾಠಶಾಲೆಯೇ ಹೊರತು ವಸತಿ ಮಾಡುವ ಜಾಗಗಳಲ್ಲ.
ಅಂದ್ರ ಹಿಂದೆ ಏನಾಗಿತ್ತು ಅಂತ ನೆನಪು ಮಾಡಿಕೊಂಡು ನಾವು ತಿಳ್ಕೋಬೇಕೇ ವಿನಃ ಹಂಗ್ಯಾಕಾಯ್ತು ಅಂತ ಆತಂಕ ಪಟ್ಕೊಂಡು ಅದನ್ನೇ ತಲೆಯೊಳಗಡೆ ಹಾಕೋಬಾರ್ದು ಅಂತ ಅದರ ಅರ್ಥ. ಆದ್ದರಿಂದ ಪ್ರೀತಿಯ ಸೋದರ ಸೋದರಿಯರೇ, ನೀವೆಲ್ಲ ಈಗ ಲೋಕ ವ್ಯವಹಾರದೊಳಗದಿರಿ. ತರ್ಟಿ ಟು ಫಾರ್ಟಿ ಇದೇನೈತಲ್ಲ ಪ್ರಾಪಂಚಿಕ ವ್ಯವಹಾರ ಮಾಡುವಂಥ ಜೀವನ. ನಿಮ್ಗೆಲ್ಲ ಕಷ್ಟ ಸುಖ, ಒಳ್ಳೇದು ಕೆಟ್ಟದ್ದು, ಒಳ್ಳೆಯವರು ಕೆಟ್ಟವರು ಎಲ್ಲ ಗೊತ್ತಾಗ್ಬಿಟ್ಟಿದೆ. ಈಗ ಸ್ವಲ್ಪ ನೀವೇನ್ ಮಾಡ್ಬೇಕು ಅಂದ್ರೆ ಎರಡು ಪಾಯಿಂಟ್ಸ್. ನಂಬರ್ ಒನ್, ಕುಟುಂಬವನ್ನ ಅಲಕ್ಷ್ಯ ಮಾಡಬೇಡಿ. Never neglect your own family. ನಾವು ನಮ್ಮ ಕುಟುಂಬನ ಅಲಕ್ಷ್ಯ ಮಾಡಿದೆವು, ಕುಟುಂಬದ ಸದಸ್ಯರನ್ನ ಅಲಕ್ಷ್ಯ ಮಾಡಿದೆವು. It may be wife, husband, children, ಅಪ್ಪ ಅವ್ವ, ಅಜ್ಜ ಅಜ್ಜಿ ಯಾರು ಇರುವಲ್ರೆ, ಅವ್ರನ್ನ ಅಲಕ್ಷ್ಯ ಮಾಡಬಾರ್ದು. ನಾವು ನಮ್ಮ ಕುಟುಂಬದೊಳಗೆ ನಾವೇನ್ ಪ್ರೀತಿ ಮತ್ತು ಸಮಯವನ್ನ ಇನ್ವೆಸ್ಟ್ಮೆಂಟ್ ಮಾಡ್ತೀವಲ್ಲ, ಅದು ಜಗತ್ತಿನ ಅತ್ಯಂತ ಕಾಸ್ಟ್ಲಿಯೆಸ್ಟ್ ಇನ್ವೆಸ್ಟ್ಮೆಂಟ್. ನಾವೇನ್ ಮಾಡ್ತೀವಿ, ಮನಿನ ನೆಗ್ಲೆಕ್ಟ್ ಮಾಡ್ತೀವಿ, ಮಂದಿನ ಕಾಳಜಿ ಮಾಡ್ತೀವಿ, ಮತ್ ಸಂತೋಷನ ಹುಡುಕ್ತೀವಿ. ನಾವ್ ಇರೋದೆಲ್ಲಿ? ನಾವು ಇರೋದೆಲ್ಲಿ? ಮನ್ಯಾಗ. ನಾವು ಎಲ್ಲಿ ಇರ್ತೀವಲ್ಲ ಅಲ್ಲಿ ಇನ್ವೆಸ್ಟ್ಮೆಂಟ್ ಹೆಚ್ಚಿಗೆ ಮಾಡ್ಬೇಕು. Start loving your own family. ಭಾಳ ಪ್ರೀತಿ ಮಾಡ್ಬೇಕು. ಸಣ್ಣ ಪುಟ್ಟ ದೋಷ ಎಲ್ಲ ಮನ್ಯಾಗೂ ಇರ್ತಾವ, ಇರ್ಬೇಕು. ದೋಷ ಇರ್ಲಾರ್ದ ಮನಿ ಇರ್ತಾವು, ದೋಷ ಇರ್ಲಾರ್ದ ಜಗತ್ತಿನಾಗ ಜಾಗ ಒಂದೇ ಸ್ಮಶಾನ, ಅಲ್ಲಿ ದೋಷ ಇಲ್ಲ. ಮನಿ ಅಂದ್ರೆ ಮನುಷ್ಯ ಅಂದ್ರೆ ದೋಷ ಇರವೆ, ಸಮಸ್ಯೆ ಇರವೆ. ತಂದೆ ತಾಯಿ, ಅಕ್ಕ ತಮ್ಮ, ಅಣ್ಣ ತಂಗಿ, ಗಂಡ ಹೆಂಡತಿ, ಮಕ್ಕಳು ಜಗಳ ಮಾಡಬಾರ್ದು. ಸಣ್ಣ ಸಣ್ಣ ಕಾರಣನ ಮುಂದಿಟ್ಕೊಂಡು ದೊಡ್ಡ ದೊಡ್ಡ ಕಾರಣ ಮಾಡಿ ಹೊಡೆದಾಡೋದು ಬಡದಾಡೋದ್ರೊಳಗೆ ಏನು ಅರ್ಥ ಇಲ್ಲ. Take care of your own family. ಭಾಳ ಕಾಳಜಿ ಮಾಡ್ರಿ ಕುಟುಂಬನ. ಯಾಕೆ ಅಂದ್ರೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಜಾಗ ಯಾವುದು ಅಂದ್ರೆ ಮನೆ. ನಮ್ಗೆ ಹೆಂಗಾಗ್ತದೆ, ಗುಡಿಗೆ ಹೋದಾಗ ಭಾರಿ ಸಮಾಧಾನ ಆಗ್ತದೆ, ಮನೆಗೆ ಬಂದಾಗ ಭಾಳ ತಾಪ ಆಗ್ತದೆ. Right or wrong? ಈಗ ನೀವು ಇಲ್ಲಿ ಬಂದಿರಿ, ಭಾರಿ ಮಜಾ ಅನ್ಸದ, ಮನೆಗೆ ಹೋಗ್ರಿ ಗೊತ್ತಾಗ್ತದೆ. ಯಾಕ ಅವ ಮಾರಿ ಅವ ಗ್ವಾಡಿ ಹಂಗಾಗ್ಬಾರ್ದು. ಗುಡಿಗೆ ಹೋದಾಗ ಎಷ್ಟು ಸಮಾಧಾನ ಆಗ್ತದಲ್ಲ, ಅದ್ರ ಎರಡು ಪಟ್ ನಾಲ್ಕು ಪಟ್ ಎಂಟು ಪಟ್ ಮನೆಗೆ ಬಂದಾಗ ಸಮಾಧಾನ ಆಗ್ಬೇಕು. ಮನಿ ಮಂತ್ರಾಲಯ ಆಗ್ಬೇಕು, ಮನೆಯನ್ನ ಮಂದಿ ಮಮತಾ ಮೂರ್ತಿಗಳಾಗ್ಬೇಕು. ಅದಕ್ಕೆ ಕಾಳಜಿ ಮಾಡಿ. ನಂಬರ್ ಟು, ಆರೋಗ್ಯವನ್ನ ಅಲಕ್ಷ್ಯ ಮಾಡ್ಬೇಕು. ಇವತ್ತಿಂದ ಬಹಳ ದೊಡ್ಡ ಪ್ರಾಪರ್ಟಿ ಏನಂದ್ರ, ವಿನೋದ್ ಅವರು ಮೆಡಿಕಲ್ ಫೀಲ್ಡ್ನಾಗ ಅದಾರ ಕೇಳ್ರಿ, ಹೆಲ್ತ್. ನಾವು ಗಳಿಸೋ ಸಲುವಾಗಿ ಎಲ್ಲ ಕಳ್ಕೋತೀವಿ, ಸಮಯ ದುಡ್ಡು ಎಲ್ಲ ಕಳ್ಕೋತೀವಿ. ಮತ್ತು ಆರೋಗ್ಯ ಪಡ್ಕೊಳ್ಳೋ ಸಲುವಾಗಿ ಎಲ್ಲ ಗಳಿಸಿದ್ದನ್ನು ಕಳ್ಕೋತೀವಿ. ದಲೈಲಾಮ ಹೇಳಿದ ಮಾತು, ಮನುಷ್ಯನಾದವನು ದುಡ್ಡನ್ನ ಸಂಪಾದಿಸುವುದಕ್ಕಾಗಿ ಆಯುಷ್ಯವನ್ನೆಲ್ಲ ಸವೆಸುತ್ತಾನೆ, ಆರೋಗ್ಯವನ್ನ ಉಳಿಸಿಕೊಳ್ಳುವುದಕ್ಕಾಗಿ ಆಸ್ತಿಯನ್ನೆಲ್ಲ ಕಳೆದುಕೊಳ್ಳುತ್ತಾನೆ. ಸಣ್ಣ ಸಣ್ಣ ವಯಸ್ಸಿನ ಹುಡುಗರಿಗೆ ಹಾರ್ಟ್ ಅಟ್ಯಾಕ್, ಮೊನ್ನೆ ಇದ್ದ ಇಂದು ಇಲ್ಲ. ಭಾವಪೂರ್ಣ ಶ್ರದ್ಧಾಂಜಲಿ, ಆ ಕಡೆ ಈ ಕಡೆ ದೀಪ, ಮ್ಯಾಲೊಂದು ಹೂವ ಇಟ್ಟ ಬಿಟ್ಟಿರ್ತಾರ ಊರಾಗ. ಯಾಕ? ಆರೋಗ್ಯದ ಯಾರು ಕಾಳಜಿ ಮಾಡೋದು? ಸಣ್ಣ ಸಣ್ಣ ವಯಸ್ಸಿನಾಗ ಮಾಡಬಾರ್ದಂತ ಎಲ್ಲ ಹ್ಯಾಬಿಟ್ಸಿಗೆ ಎಲ್ಲರೂ ಬಿದ್ದಾರೆ. ವಿಪರೀತ ಟೆನ್ಷನ್. ಏನ್ ದೇಶದ ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಮುಖ್ಯಮಂತ್ರಿಗಿಂತ ಹೆಚ್ಚಿಗೆ ಆಗೈತೆ ಅನ್ಪ ಇವ್ರಿಗೆ ಅನ್ಬೇಕು, ಹಂಗ ಮಾರಿ ಮಾಡ್ಕೊಂಡು ಕೂತಿರ್ತಾರ ಮನಿ ಮುಂದೆ.
ಐದುನೂರು ರೂಪಾಯಿ ಐದುನೂರು ರೂಪಾಯಿ ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿದಾಗ ನಮ್ಮ ಮನಿ ನಡೀತಾವ ದಿವ್ಸಕ್ಕೆ. ನಾಲ್ಕುನೂರು ರೂಪಾಯಿ ಹಿಡಿದ್ರೆ ಮೂವತ್ತು ದಿವ್ಸಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಆಗ್ತೈತಿ. ಹನ್ನೆರಡು ಸಾವಿರ ನಮ್ಮ ಮನಿ ತೇಲಿ ಹೋಗ್ತೈತಿ. ನಾವ್ ಯಾಕೆ ತಾಪ್ ಮಾಡ್ಕೋಬೇಕು? ಭಾಳ ತಾಪ್ ಮಾಡ್ಕೋಬೇಡ್ರಿ. Take it very easy. ಲೈಫ್ನ enjoy ಮಾಡ್ಬೇಕು. ಜೀವನ ಇರೋದು ಎಂಜಾಯ್ ಮಾಡಕ್ಕೆ. ನಾವು ಎಂಜಾಯ್ ಮಾಡೋದಿಲ್ಲ, ಬರೀ ತಾಪ್ ಮಾಡ್ತೀವಿ. ಏನ್ ಮಾಡೋದು? ಜಾತ್ರೆಗೆ ಬಂದಾಗೂ ತಾಪು, ಹಬ್ಬದಾಗ ಬಂದಾಗೂ ತಾಪು, ಹೊರ ಮದುವೆಯಾಗ ಹೋದಾಗೂ ಅದನ್ನ ಮಾತಾಡ್ತಿರ್ತಾರೆ. ಹೆಂಗ ನಡೆಸಿ ಹೆಂಗ ನಡ್ಸೋಲ್ ನಾಕು, ಬಂದಿರೋದು ಮದುವೆಗೆ ಅಕ್ಕಿ ಕಾಳು ಹಾಕು, ಊಟ ಮಾಡು, ಟೇಸ್ಟ್ ನೋಡು, ಬೂಂದಿ ಮಾಡಿಟ್ಟಾರ, ಜಾಮೂನ್ ಜಾಮೂನ್ ತಿನ್ನಾಕ ಶುಗರು, ಅಲ್ಲಿ ಮಜ್ಜಿಗೆ ಮಟ್ಟ ಕುಡಿಯಂಗಿಲ್ಲ, ತಂಪ ನಂಬಲಿ ಕುಡಿಯಂಗಿಲ್ಲ, ಉಪ್ಪಿನಕಾಯಿ ತಿನ್ನಂಗಿಲ್ಲ, ಹಪ್ಪಳ ತಿನ್ನ. What you mean by life ಯಾರ್? ಜೀವನ ಅಂದ್ರೆ ಏನು? We have to enjoy it, we have to experience it. That is why take care of your health. ಆರಾಮಿರ್ರಿ. ಆರಾಮಿರೋದಂದ್ರೆ ಮತ್ತೆ ನಿಷ್ಕಾಳಜಿ ಇರೋದಲ್ಲ. ಹಾ ಹಾ ಹಂಗಲ್ಲ. ಶರೀರ ಮನಸ್ಸಿನ ಆರೋಗ್ಯಗಳ ಬಗ್ಗೆ ಕಾಳಜಿ ಕೊಡ್ಬೇಕು. ಹಾರ್ವರ್ಡ್ ಯೂನಿವರ್ಸಿಟಿ ಒಳಗಡೆ ಒಂದು ಸರ್ವೆ ಮಾಡಿದ್ದಾರೆ. ನಾನು ಎಲ್ಲ ಗುರುಗಳಿಗೂ ಇದನ್ನು ಪ್ರಾರ್ಥನೆ ಮಾಡ್ತೀನಿ. ಹದಿನೇಳು ಸಾವಿರ ವಿದ್ಯಾರ್ಥಿಗಳಿಗೆ ಇದೊಂದು ಸರ್ವೆ ಮಾಡಿ ಒಂದು ಡಿಕ್ಲರೇಷನ್ ಮಾಡಿದ್ದಾರೆ ಡಾಕ್ಟರ್ಸ್, ಸೈಂಟಿಸ್ಟ್. ಏನಂದ್ರೆ, ಪ್ರತಿ ವ್ಯಕ್ತಿ ಒಂದು ದಿನಕ್ಕೆ ಒಂದು ತಾಸು ವ್ಯಾಯಾಮ ಮಾಡಿದ್ರೆ ಆಯುಷ್ಯಕ್ಕೆ ಮೂರು ತಾಸು ಸೇರ್ತದಂತ. ಹೆಂಗೈತ್ ನೋಡ್ರಿ. ಹನುಮನಿ ಸರ್, ನಿಂಬಾಳ್ಕರ್ ಸರ್ ತುಸ ವಯಸ್ಸಾಗ್ಯವು, ನಡೀರಿ ಹಾದ್ಯಾಗ ಅವ್ರು ನಡ್ದಂಗೆ ಗೊತ್ತಾಕೈತಿ ನಿಮ್ಗೆ. ತಾಪ್ ಹತ್ತಿ ತೇಕ್ ಹತ್ತಲಿಲ್ಲ ಅಂದ್ರೆ ಕೇಳಿ. ನಡೆದಿರಿ ಅವ್ರ ಜೊತೆ ಯಾವಾಗಾರ ನಡೆದಿರಿ? ನಾವು ಓಡೋದು ಅವ್ರು ನಡೆಯೋದು ಒಂದೇ ಐತಿ. ಯಾಕ? ಅವ್ರು ಭಾಳ ತಾಪ್ ಮಾಡ್ಕೊಂಡಿಲ್ಲ, ನಮ್ಮ ತಾಪ್ ಕಡಿಮೆನೇ ಆಗ್ತಿಲ್ಲ. ಹಾರ್ವರ್ಡ್ ಯೂನಿವರ್ಸಿಟಿ ಸೈಂಟಿಸ್ಟ್ಸ್ ಹೇಳ್ತಾರ, ಯಾರೂ ಇರ್ಲಿ, ಒಂದು ತಾಸು ಎವ್ರಿ ಡೇ ವ್ಯಾಯಾಮ ಮಾಡಿದ್ರೆ ಆಯುಷ್ಯಕ್ಕೆ ಮೂರು ತಾಸು ಸೇರ್ತದಂತ. ಯೋಗಿ ರಮಣರದ್ದು ಒಂದು ಮಾತಿದೆ, ನಾನು ನನ್ನ ಬಳಿಯಲ್ಲಿ ಯಾವಾಗಲೂ ಇಬ್ಬರು ವೈದ್ಯರನ್ನು ಇಟ್ಟುಕೊಂಡಿರುತ್ತೇನೆ. ನಮ್ಮ ಜೊತೆ ಯಾವಾಗಲೂ ಖಾಯಂ ಇಬ್ಬರು ಡಾಕ್ಟರ್ ಇರ್ಬೇಕು. ಹಾ, ಹಾಸ್ಪಿಟ್ಲ್ನಾಗಿನ ಡಾಕ್ಟರ್ ಅಲ್ಲ. ಅವ್ರು ಎಷ್ಟು ಚಂದ ಹೇಳ್ತಾರೆ ನೋಡ್ರಿ, ನಾನು ನನ್ನ ಬಳಿ ಯಾವಾಗಲೂ ಇಬ್ಬರು ವೈದ್ಯರನ್ನು ಇಟ್ಟುಕೊಂಡಿರುತ್ತೇನೆ. ಮೊದಲನೇ ವೈದ್ಯರು ನನ್ನ ಬಲಗಾಲು, ಎರಡನೇ ವೈದ್ಯರು ನನ್ನ ಎಡಗಾಲು. ಹೇಳ್ರಿ, ನಾವು ಎಷ್ಟು ಮಂದಿ ಕಾಳಜಿ ಮಾಡ್ತೀವಿ? ವಾಕಿಂಗ್ ಮಾಡೋ ಟೈಮ ಸಿಗೋದಿಲ್ಲ ಮಾರಾಯ, ವ್ಯಾಯಾಮ ಮಾಡೋ ಟೈಮ್ ಎಲ್ಲಿ ಸಿಗ್ತೈತಿ ಮಾರಾಯ, ತಿಕ್ಕೋ ತಕೊಂಡಾಗ ಟೈಮ್ ಸಿಗ್ತೈತಿ. ಅದಕ್ಕೆ these are ಇವೆಲ್ಲ ಬಹಳ ಸಣ್ಣ ಸಣ್ಣ ವಿಷಯಗಳು, ಆದರೂ ಇಂಥವೆಲ್ಲ ನಾವು ಕಾಳಜಿ ಮಾಡ್ಬೇಕು. ಕುಟುಂಬದ ಸದಸ್ಯರನ್ನ ಅಲಕ್ಷ್ಯ ಮಾಡಬೇಡ್ರಿ, ಆರೋಗ್ಯನ ನಿರ್ಲಕ್ಷ್ಯ ಮಾಡಬೇಡ್ರಿ, ಮುಂದಿನ ಭವಿಷ್ಯನ ಉಪೇಕ್ಷೆ ಮಾಡಬೇಡ್ರಿ. ಸರ್ ಹೊನ್ಮನಿ ಸರ್ ಭಾಳ ಚಂದ ಹೇಳಿದ್ರು, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ದಾನಗೌಡನವ್ರವ್ರು ಒಂದು ವೇದನೆಯನ್ನ ಹೇಳ್ಕೊಂಡ್ರು, ನಾವು ಯಾರೂ ಭಾಳ ಎತ್ತರದ ಸ್ಥಾನಕ್ಕೆ ಹೋಗಿಲ್ಲ ಅಂತ. ನೀವು ಮನಸ್ಸು ಮಾಡ್ರಿ, ನಿಮ್ಮ ಮಕ್ಕಳು ಎತ್ತರದ ಸ್ಥಾನಕ್ಕೆ ಹೋಗ್ತಾರೆ. ನಿಮ್ಮ ತಂದೆ ತಾಯಿ ನಿಮ್ಮ ಗುರುಗಳು ಸೇರಿ ನಿಮ್ಮನ್ನು ಈ ಸ್ಥಾನಕ್ಕೆ ತಂದಿಟ್ಟಾರ. ಅವರಿಬ್ರು ನೀವು ಸೇರಿ ಮೂರು ಮಂದಿ ಅವ್ರನ್ನ ಬಹಳ ಎತ್ತರ ಕರ್ಕೊಂಡು ಹೋಗ್ರಿ. ನೋಡಿದ್ರಿ, ಒಂದ್ ವಾರ ಆಯ್ತು ಟಿವ್ಯಾಗ, ಮೊಬೈಲ್ನ್ಯಾಗ, ಪೇಪರ್ನ್ಯಾಗ ಒಬ್ಬ ಹುಡುಗ ತಿರುಗಾಡಕತ್ತಾನ. ಯಾರು ಹೇಳ್ರಿ? ಬೀರಪ್ಪ. ಬೀರಪ್ಪ ರೀ.
ವೀರಪ್ಪ ರೀ. ಕುರಿ ಕಾಯೋ ಜಾಗದಾಗ ಯು ಪಿ ಎಸ್ ರಿಸಲ್ಟ್ ಬಂದ ಅಂದ್ರ ಶ್ರದ್ಧೆ ಇದ್ರೆ, ಪ್ರಯತ್ನ ಇದ್ರೆ ಅಸಾಧ್ಯ ಅನ್ನೋದು ಜಗತ್ನಾಗ ಯಾವುದು ಇಲ್ಲ ಅನ್ನೋದಕ್ಕೆ ಆ ಹುಡುಗ ಸಾಕ್ಷಿ. ಕುರಿ ಕಾಯುವಾಗ್ರಿ, ಅವ್ ಕುರಿ ಕಾಯ್ತ ಅವ್ನ್ ಗೊತ್ತೇ ಇಲ್ಲ, ಅವ ಮಾಡಿ ಬಂದಿದ್ದ, ಪರೀಕ್ಷೆ ಬರೆದು ಬಂದಿದ್ದ, ಊರ್ ಮಂದಿಯೆಲ್ಲ ಹೋಗಿತ್ತು ಅವ್ನು ಕರ್ಕೊಂಡ್ ಮೆರವಣಿಗೆ ತರಾಕ. ಹಂಗ ನಮ್ಮ ಮಕ್ಕಳನ್ನ ಕರಿಯಾಕ ಊರ್ ಬರ್ಬೇಕು, ಊರ್ ಮುಂದೆ ನಮ್ಮ ಮಕ್ಳು ಹೋಗಿ ನಿಂದಿರಬಾರ್ದು. ನಮ್ಮ ಮಕ್ಳು ದುಡಿಬೇಕು, ನಾವು ದುಡಿಬೇಕು. We have to invest time, love, everything else to our family. One fine day our family will be the most greatest at asset to the society. ನಮ್ಮ ಕುಟುಂಬ, ನಮ್ಮ ಮಕ್ಕಳು, ನಾವು ಸೊಸೈಟಿಗೆ ಅಸೆಟ್ ಆಗ್ಬೇಕು. ಹಂಗಾಗ್ಬೇಕಂದ್ರೆ ಇಂಥವೆಲ್ಲ ವಿಷಯಗಳನ್ನ ಕಾಳಜಿ ಮಾಡಬೇಕು. ಪ್ರೀತಿ ಮಾಡಿ. ಬೇರೆಯವ್ರನ್ನ ಪ್ರೀತಿ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗ್ತದೆ, ಆನಂದ ವೃದ್ಧಿ ಆಗ್ತದೆ. ಈಗ ನೀವು ಮಾಡ್ತಿದ್ರಲ್ಲ, ಈಗ ಒಂದ್ ದಿವ್ಸ ನೀವು ಸರ್ನೆಲ್ಲ ಕರ್ಸಿರಿ, ಟೀಚರ್ಸ್ನ ಎಲ್ಲಿಂದ ಬಂದಾರ, ಚಿಕ್ಕಮಂಗ್ಳೂರಿಂದ ಬಂದಾರ, ಬೈಲಹೊಂಗಲದಿಂದ ಬಂದಾರ, ಭೂವೀರಾಪುರದಿಂದ ಬಂದಾರ, ಖಾನಾಪುರದಿಂದ ಬಂದ, ಇವ್ರೆಲ್ಲ ಬಂದಾರಲ್ಲ. ಅವ್ರ ಸರ್ ಅಂದ್ರಲ್ಲ, ಶ್ರೀಧರ್ ಸರ್, ನಮ್ಗೆ ಜರ್ನಿ ಇಂಪಾರ್ಟೆಂಟ್ ಅಲ್ಲ, ಅಲ್ಲಿಂದ ಬಂದು ಆಯಾಸ ಆಗಿತ್ತು ಅವ್ರಿಗೆ, ನಿಮ್ಮನ್ನ ನೋಡಿ ಆನಂದ ಆಗ್ಯದ. ಆಯಾಸ ಆನಂದ ಆಗಿ ಕನ್ವರ್ಟ್ ಆಗೋದಕ್ಕೆ ಲವ್ ಅಂತ ಕರೀತಾರೆ. ಲವ್ ಅಂದ್ರೆ ಬರೀ ಅಫೆಕ್ಷನ್ ಅಲ್ಲ, ಅಟ್ರಾಕ್ಷನ್ ಅಲ್ಲ. ಆಯಾ ಈಗ ನಿಮಗೂ ಮುಂಜಾನಿಂದ ಓಡಾಡಿರಿ, ಖರೆ ಹೇಳ್ಬೇಕ, ದಣು ಆಗೈತೆ ಇಲ್ಲೋ? ನಾ ದಿನ ಇಂಥವು ಮಾಡ್ತೇನೆ ರೀ, ದಣು ಆಗ್ತದ, ಆದ್ರೂ ನಿಮಗೆ ಆನಂದ ಬರ್ತದಲ್ಲ. This is called original love, unconditional love it is called is in English. ಇಂಗ್ಲೀಷ್ನಾಗ ಅದನ್ನ ಅನ್ಕಂಡೀಷನಲ್ ಲವ್ ಅಂತ ಕರೀತಾರೆ. ನಿಮಗೂ ನಿಮ್ಮ ಅಪ್ಪ ಅವ್ಗೂ ರಕ್ತ ಸಂಬಂಧ ಅದೇ, ನಿಮಗೂ ನಿಮ್ಮ ಪಾವಣೆಯರಿಗೂ ಬಂಧು ಸಂಬಂಧ ಅದೇ, ನಿಮಗೂ ನಿಮ್ಮ ಸಮಾಜದವ್ರಿಗೂ ಜಾತಿ ಸಂಬಂಧ ಅದೇ, ಊರವರಿಗೆ ಗ್ರಾಮ ಸಂಬಂಧ ಅದೇ, ಪ್ರಾಂತ್ಯ ಸಂಬಂಧ ಅದೇ, ದೇಶ ಸಂಬಂಧ ಅದೇ. ಈ ಎಲ್ಲಾ ಸಂಬಂಧಗಳನ್ನ ಮೀರಿದ ಅತೀತವಾದ ಸಂಬಂಧ ಅಂದ್ರೆ ಗುರು ಶಿಷ್ಯ ಸಂಬಂಧ. That is called unconditional love. ಅದಕ್ಕೆ ಈ ಸಂಬಂಧ ಜಗತ್ತಿನೊಳಗೆ ಎಂದೂ ಮಾಜಿ ಆಗಲಾರದ ಸಂಬಂಧ ಇದು. Always it will be regular. ಯಾವಾಗಾರ ನೀವು ನಮ್ಮ ಮಾಜಿ ಗುರುಗಳು ಅಂತೀರಿ ಅಂತೀರಿ ಇವ್ರು ನಮ್ಮ ಮಾಜಿ ಶಿಷ್ಯ ಅಂತಾರ. Teacher will be teacher and student will be student. ಖಾಯಂ ಹಿಂಗ ಎಷ್ಟು ಸಲಿ ಬರೋದು ಬೈದಿಲ್ಲಪ್ಪ ಪ್ರಶಾಂತ್ ಹೊನ್ಮನಿ ಸರ್ ಸಿಕ್ಕಾಗೆಲ್ಲ ನಮ್ಮನ್ನ ಹಾದ್ಯಾಗ ಬೈತಾರಿಲ್ಲ, ಒರಿಜಿನಲ್ ಲವ್ ಅದು. ಹಂಗ ಇನ್ ಮ್ಯಾಲ ಮೇಲೆ ಕೈ ಆಡಿಸಿ ದಗಾಕ್ ಬರ್ತದಲ್ಲ, ಅದಲ್ಲ. ಅದಕ್ಕೆ ಇದನ್ನೆಲ್ಲ ನಾವು ಜೋಪಾನ ಮಾಡಿ ಪ್ರೀತಿನೇ ನಮ್ಮ ಆಸ್ತಿ ಮಾಡಿಕೊಂಡೇವು ಅಂದ್ರೆ ನಾವು ಸಂತೋಷದಿಂದ ಇರ್ತೇವೆ ಅನ್ನೋ ಮಾತುಗಳನ್ನ ಹೇಳಿ, ಇಷ್ಟೆಲ್ಲ ಹಿರಿಯರ ಮಧ್ಯೆ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೆ ಅಭಿವಂದಿಸಿ, ನಿಮ್ಮೆಲ್ಲ ಗುರುಗಳ ಮುಂದಿನ ಜೀವನ ಆನಂದದಿಂದ ಕೂಡಿರ್ಲಿ ಅಂತ ಆಶಿಸಿ, ಒಂದು ಒಳ್ಳೆ ಕಾರ್ಯಕ್ರಮ ಪ್ಲಾನ್ ಮಾಡಿದಿರಿ, ಬೆಸ್ಟ್ ಪ್ರೊಜೆಕ್ಷನ್, ಚೆನ್ನಾಗಿ ಕಾರ್ಯಕ್ರಮ ಮಾಡಿದಿರಿ. ಆಲ್ the best, ಖುಷಿಯಾಗಲಿ, ನಮಸ್ಕಾರ.